ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದೀಪಾ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾನು 28 ಸೈಜ್ದು ಸ್ಲೀವ್ ಕಟಿಂಗ್ ಮಾಡಿ ತೋರಿಸ್ತಾ ಇದ್ದೇನೆ. ಬಿಗಿನರ್ಸ್ಗೆ ಈ ವಿಡಿಯೋ ತುಂಬ ಯೂಸ್ ಆಗುತ್ತೆ. ಹಾಗೆ ನಾ ತಿಳಿಸಿಕೊಡುವಂಥ ಪ್ರತಿಯೊಂದು ಪಾಯಿಂಟನ್ನು ನೆನಪಿನಲ್ಲಿಟ್ಟುಕೊಂಡು ಈ ವಿಡಿಯೋನ ನೀವು ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡದೆ ನೋಡಿದ್ರೆ ಸ್ಲೀವ್ ಕಟಿಂಗ್ ಆರಾಮಾಗಿ ಕಟಿಂಗ್ ಮಾಡೋದನ್ನು ನೀವು ಕಲಿಬೋದು. ಮೊದಲನೇದಾಗಿ 28 ಸೈಜ್ ಸ್ಲೀವ್ ಕಟಿಂಗ್ ಮಾಡೋದಕ್ಕೆ ಏನೇನು ಮೆಜರ್ಮೆಂಟ್ ಬೇಕಂತ ನೋಡೋಣ ಬನ್ನಿ. ಫಸ್ಟ್ ಒನ್ ಕೈ ತೋಳಿನ ಉದ್ದ ಮತ್ತು ಕೈ ತೋಳಿನ ಅಗಲ, ಹಾಗೆ ಬಗಲಿನ ಸುತ್ತಳತೆ ಮತ್ತು ಡೌನಿಂಗ್. ಇವು 4 ಪಾಯಿಂಟ್ ಮೇನ್ ಇಂಪಾರ್ಟೆಂಟ್ ಇದೆ. ಈ 4 ಪಾಯಿಂಟ್ಸಲ್ಲಿ ಮೇನ್ ಇಂಪಾರ್ಟೆಂಟ್ ಇರುವುದು ಬಗಲಿನ ಸುತ್ತಳತೆ. ನಾವು ಆಲ್ರೆಡಿ ಇವಾಗ ಬ್ಯಾಕ್ ಸೈಡ್ ಪೇಪರ್ ಕಟಿಂಗ್ ಮಾಡಿದ್ದೇವೆ. ಇಲ್ಲಿ ನಾವು ಬಗಲಿನ ಸುತ್ತಳತೆ ಅಳತೆ ಮಾಡಬೇಕು. ಎಲ್ಲರಿಗೂ ಅಷ್ಟೇ ಬ್ಯಾಕ್ ಸೈಡ್ ನಾವು ಬಗಲಿನ ಸುತ್ತಳತೆ ಅಳತೆ ಮಾಡಬೇಕು. ಇಲ್ಲಿ ಅಳತೆ ಮಾಡಬೇಕಾದ್ರೆ ಮೇಲ್ಗಡೆ ನಾವು ಅರ್ಧ ಇಂಚ್ ಮಾರ್ಜಿನ್ ಅಂತ ಬಿಟ್ಟು ಅದು ಹಿಡಿಬಾರ್ದು. ಅದನ್ನು ಬಿಟ್ಟು ಈಗ ನಾವು ಅಳತೆ ಮಾಡಿ ನೋಡಬೇಕು ಎಷ್ಟು ಬಂದಿದೆ ಅಂತ. ನೋಡಿ, ನೀಟಾಗಿ ಈ ರೀತಿ ಟೇಪ್ ಹಿಡಿದು ಅಳತೆ ಮಾಡಿ ನೋಡಬೇಕು. ನೋಡಿ, ನಮಗೆ ಇವಾಗ 6.25 ಇಂಚ್ ಬಂದಿದೆ. ಇವಾಗ ಈ ಅಳತೆ ಬರೆಯೋಣ ಬನ್ನಿ. ಕೈ ತೋಳಿನ ಉದ್ದ ನೀವು 3 ಇಂಚದಿಂದ 20 ಇಂಚ್ವರೆಗೂ ತಗೋಬೋದು. ನಾನಿಲ್ಲಿ 4 ಇಂಚ್ ತಗೋತಾ ಇದ್ದೇನೆ. ಹಾಗೆ ಕೈ ತೋಳಿನ ಅಗಲ ಅವ್ರ ತೋಳಿನ ಫಿಟ್ಟಿಂಗ್ ಎಷ್ಟಿದೆ ಅಂತ ನೋಡಿಕೊಂಡು ಅಷ್ಟು ತಗೋಬೇಕು. ನಾನು ಅಜ್ಮಾಸಾಗಿ ಒಂದು 4 ಇಂಚ್ ಇಲ್ಲಿ ಇಡ್ತಾ ಇದ್ದೇನೆ. ಹಾಗೆ ಬಗಲಿನ ಸುತ್ತಳತೆ ನಾವು ಇವಾಗ ಅಳತೆ ಮಾಡಿದ್ವಲ್ಲ, 6.25 ಇಂಚು, 6.25 ಇಂಚ್ ಅಂತ ಬರಿಬೇಕು. ಹಾಗೆ ಡೌನಿಂಗ್ 4 ಇಂಚ್ ಸ್ಲೀವ್ ಉದ್ದಕ್ಕೆ 2.5 ಇಂಚ್ ಡೌನಿಂಗ್ ಬರುತ್ತೆ. ಇವಾಗ ನಾವು ಇದಕ್ಕೆ ಮಾರ್ಜಿನ್ ಎಷ್ಟು ತೊಗೋಬೇಕಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇಂಪಾರ್ಟೆಂಟಾಗಿ ಎರಡು ವಿಷಯ ನಾವು ನೆನಪಿನಲ್ಲಿ ಇಟ್ಕೋಬೇಕು. ಸ್ಲೀವ್ ಕಟಿಂಗ್ ಮಾಡಬೇಕಾದ್ರೆ ಇವೆರಡು ನಮಗೆ ನೆನಪಿರಬೇಕು. ಒಂದನೇದು ಸಾದಾ ಸ್ಲೀವ್ ಕಟ್ ಮಾಡ್ತಾ ಇದ್ದೇವೆ ಅಥವಾ ಅಸ್ತರ್ ಸ್ಲೀವ್ ಕಟ್ ಮಾಡ್ತಾ ಇದ್ದೇವೆ ಅಂತ ನೀವು ಇವೆರಡು ವಿಷಯನ ನೆನಪಿನಲ್ಲಿ ಇಟ್ಕೊಂಡು ಸ್ಲೀವ್ ಕಟ್ ಮಾಡಬೇಕು. ಸಾದಾ ಸ್ಲೀವ್ ಕಟ್ ಮಾಡಬೇಕಾದ್ರೆ ಮಾರ್ಜಿನ್ 2 ಇಂಚ್ ತೊಗೋಬೇಕು. 2 ಇಂಚ್ ಯಾಕೆ ತೊಗೋಬೇಕಂತಂದರೆ 1.5 ಇಂಚ್ ನಾವು ಅದರಲ್ಲಿ ಸ್ಲೀವ್ನಲ್ಲಿ ಮಡಚಬೇಕು ಮತ್ತು ಹಾಫ್ ಇಂಚ್ ಮಾರ್ಜಿನ್ ಅಂತ ಎಕ್ಸ್ಟ್ರಾ ಮೇಲ್ಗಡೆ ಹೋಗುತ್ತೆ. ಹಾಗಾಗಿ 2 ಇಂಚ್ ತೊಗೋಬೇಕು. ಹಾಗೆ ಅಸ್ತರ್ ಸ್ಲೀವ್ ಕಟ್ ಮಾಡೋದಾದರೆ 1 ಇಂಚ್ ಮಾರ್ಜಿನ್ ತೊಗೋಬೇಕು. ಯಾಕಂದರೆ ಹಾಫ್ ಇಂಚ್ ಕೆಳಗಡೆ ಮಡಚೋದಕ್ಕೆ ಹೋಗುತ್ತೆ ಮತ್ತು ಹಾಫ್ ಇಂಚ್ ಮೇಲ್ಗಡೆ ಸ್ಟಿಚಿಂಗ್ ಅಂತ ಹೋಗುತ್ತೆ. ಹೀಗಾಗಿ 1 ಇಂಚ್ ತೊಗೊಳ್ಳಿ. ನಾನಿಲ್ಲಿ ನಿಮಗೆ ಅಸ್ತರ್ ಸ್ಲೀವ್ ಕಟ್ ಮಾಡಿ ತೋರಿಸ್ತಾ ಇದ್ದೇನೆ. ಹಾಗಾಗಿ 4 ಇಂಚ್ ಕೈ ತೋಳಿನ ಉದ್ದಕ್ಕೆ ಪ್ಲಸ್ 1 ಇಂಚ್ ಕೂಡಿಸಿ 5 ಇಂಚ್ ನಾನು ಕೈ ತೋಳಿನ ಉದ್ದ ತಗೊಳ್ತಾ ಇದ್ದೇನೆ. ಹಾಗೆ ನೀವು ಸಾದಾ ಸ್ಲೀವ್ ಕಟ್ ಮಾಡೋದಾದರೆ ಇದರಲ್ಲಿ 2 ಇಂಚ್ ಪ್ಲಸ್ ಮಾಡಿ ಕೂಡಿಸಿ ನೀವು ಮಾರ್ಜಿನ್ ತಗೋಬೇಕು. ಈ ಸ್ಲೀವ್ ಮೆಜರ್ಮೆಂಟ್ ಮಾಡೋ ವಿಧಾನ ನಿಮಗೆ ಅರ್ಥ ಆಯಿತು ಅನ್ಕೋತೇನೆ. ಇವಾಗ ನಾನು ನಿಮಗೆ ಪರ್ಫೆಕ್ಟಾಗಿ ಸ್ಲೀವ್ ಕಟಿಂಗ್ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೇನೆ, ನೋಡೋಣ ಬನ್ನಿ. ಇದರಲ್ಲಿ ಏನಾದ್ರು ಡೌಟ್ ಇದ್ದರೆ ನೀವು ಕಮೆಂಟ್ ಮಾಡಿ ಕೇಳ್ಬೋದು. ಓಕೆ, ಸ್ಲೀವ್ ಕಟಿಂಗ್ ಮಾಡೋಣ ಬನ್ನಿ. ಇವಾಗ ನಾವು ಕಾರ್ಡ್ ಶೀಟನ್ನು ಸೆಂಟರ್ನಲ್ಲಿ ಫೋಲ್ಡ್ ಮಾಡಿ ತಗೊಳ್ಬೇಕು. ನೋಡಿ, ಈ ರೀತಿ ಫೋಲ್ಡ್ ಮಾಡಿ ಇಡಬೇಕು. ಇವಾಗ ನಾವು ಅಳತೆ ಮಾಡೋಣ ಬನ್ನಿ. ಮೊದಲೇದಾಗಿ ಸ್ಲೀವ್ ಉದ್ದ ಅಳತೆ ಮಾಡೋಣ. ಫಸ್ಟ್ ಸೈಡು ನಾವು ಅರ್ಧ ಇಂಚ್ ಬಿಡಬೇಕು. ನೋಡಿ, ಹಾಫ್ ಇಂಚ್ ಮಾರ್ಕ್ ಮಾಡಿ. ಆನಂತರ ಸ್ಲೀವ್ ಉದ್ದ 4 ಇಂಚ್ ಮಾರ್ಕ್ ಮಾಡಿ.
ಆನಂತರ ಹಾಫ್ ಇಂಚ್ ಮತ್ತು ಎಕ್ಸ್ಟ್ರಾ ಮಾರ್ಜಿನ್ ಅಂತ ಮಾರ್ಕ್ ಮಾಡಿ. ಇವಾಗ ಟೋಟಲಾಗಿ 5 ಇಂಚ್ ಆಯಿತು. ಕೆಳಗಡೆ ಹಾಫ್ ಇಂಚು, ಮೇಲ್ಗಡೆ ಹಾಫ್ ಇಂಚ್ ಬಿಡಬೇಕು, ಯಾಕಂದರೆ ನಾವಲ್ಲಿ 1 ಇಂಚು ಎಕ್ಸ್ಟ್ರಾ ಮಾರ್ಜಿನ್ ಅಂತ ತೊಗೊಂಡಿದ್ದೇವೆ, ಅದಕ್ಕಾಗಿ. ಹಾಗೆ ಇದೇ ರೀತಿ ನೀವು ಬುಕ್ನಲ್ಲಿ ಡಯಾಗ್ರಾಮ್ ತೆಗಿಬೇಕು ಮತ್ತು ನಾವು ಎಷ್ಟೆಷ್ಟು ಇಂಚ್ ಮಾರ್ಜಿನ್ ತೊಗೊಂಡಿದ್ದೇವೆ ಅಂತ ನಾವು ಇಲ್ಲಿ ಬರಿಬೇಕು. ನೋಡಿ, ಕೆಳಗಡೆ ಹಾಫ್ ಇಂಚ್ ಅಂತ ಬರೀರಿ, ಮತ್ತು ಸೆಂಟರ್ನಲ್ಲಿ 4 ಇಂಚ್ ಅಂತ ಬರೀರಿ, ಮೇಲ್ಗಡೆ ಹಾಫ್ ಇಂಚ್ ಅಂತ ಬರೀರಿ. ಈ ರೀತಿ ಬರೋದ್ರಿಂದ ನಿಮಗೆ ನೆನಪಿನಲ್ಲಿ ಉಳಿಯುತ್ತೆ ಮತ್ತು ಡಯಾಗ್ರಾಮ್ ನೀಟಾಗಿ ಕಾಣುತ್ತೆ. ಇವಾಗ ಬಗಲಿನ ಸುತ್ತಳತೆ ಮಾರ್ಕ್ ಮಾಡಬೇಕು. ನಮಗೆ ಬಗಲಿನ ಸುತ್ತಳತೆ 6.25 ಇಂಚ್ ಬಂದಿದೆ. 6.25 ಇಂಚ್ ಮಾರ್ಕ್ ಮಾಡಿ. ನಾವು 5 ಇಂಚ್ ಮಾರ್ಕ್ ಮಾಡಿದ್ವಲ್ಲ, ಅಲ್ಲಿಂದ ಹಿಡಿದು ಕೆಳಗಡೆ 6.25 ಇಂಚ್ ಮಾರ್ಕ್ ಮಾಡಬೇಕು. ಮಾರ್ಕ್ ಮಾಡಿದ ನಂತರ ನಾವು ಸ್ಕೇಲಿಂದ ನೀಟಾಗಿ ಸ್ಟ್ರೇಟಾಗಿ ಒಂದು ಲೈನ್ ಹೊಡಿಬೇಕು. ನೋಡಿ, ಈ ರೀತಿ ನೀಟಾಗಿ ಲೈನ್ ಹೊಡೀರಿ. ಆಮೇಲೆ ನಾವು ಡೌನಿಂಗ್ ಅಂತ 2.5 ಇಂಚ್ ಮಾರ್ಕ್ ಮಾಡಬೇಕು. ಬಗಲಿನ ಸುತ್ತಳತೆ ತೊಗೊಂಡಿದ್ದೀವಲ್ಲ, ಅಲ್ಲಿ ಅದನ್ನು ಸ್ಟ್ರೇಟ್ವಾಗಿ ನಾವು 2.5 ಇಂಚ್ ಮಾರ್ಕ್ ಮಾಡಬೇಕು. ಹಾಗೆ ಬ್ಲೌಸ್ ಲೆಂತ್ ಹೇಗೆ ಜಾಸ್ತಿ ಆಗುತ್ತೆ ಆ ರೀತಿ ಡೌನಿಂಗ್ನು ಜಾಸ್ತಿ ಆಗ್ತಾ ಹೋಗುತ್ತೆ. ಫ್ರೆಂಡ್ಸ್, ನಿಮಗೇನಾದರೂ ಸ್ಲೀವ್ ಡೌನಿಂಗ್ ಚಾರ್ಟ್ ಬೇಕಾದರೆ ಕಮೆಂಟ್ ಮಾಡಿ ತಿಳಿಸಿ, ಅದ್ರ ಬಗ್ಗೆನೂ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಇವಾಗ ಲೈನಿಂಗ್ ಡ್ರಾ ಮಾಡಿದ ನಂತರ ನಾವು 1.5 ಇಂಚ್ ಮಾರ್ಜಿನ್ ತೊಗೊಳ್ಬೇಕು. ನೀವು ಬ್ಯಾಕ್ ಸೈಡ್ ಎಷ್ಟು ಮಾರ್ಜಿನ್ ತೊಗೊಂಡಿದ್ದಲ್ಲ ಅಷ್ಟು ಅಳತೆ ಮಾಡಿ ತೊಗೊಳ್ಬೇಕು. 1.5 ಇಂಚಿದ್ರೆ 1.5 ಇಂಚು, 2 ಇಂಚಿದ್ರೆ 2 ಇಂಚ್ ಮಾರ್ಕ್ ಮಾಡಬೇಕು. ನಾನು 1.5 ಇಂಚ್ ತೊಗೊಂಡಿದ್ದೇನೆ, ಹಾಗಾಗಿ 1.5 ಇಂಚ್ ಮಾರ್ಕ್ ಮಾಡ್ತಾ ಇದ್ದೇನೆ. ಎಕ್ಸ್ಟ್ರಾ ಮಾರ್ಜಿನ್ ಇದು. ಹಾಗೆ ಇದನ್ನೀಗ ಒಂದು ಲೈನ್ ಡ್ರಾ ಮಾಡಿ ಆನಂತರ ನಾವು ತೋಳಿನ ಫಿಟ್ಟಿಂಗ್ ಎಷ್ಟಿದೆ ಅಂತ ಅಳತೆ ಮಾಡಿ ನೋಡಿ ಮಾರ್ಕ್ ಮಾಡಬೇಕು. ನಾನಿಲ್ಲಿ ಅಜ್ಮಾಸಾಗಿ ಒಂದು 4 ಇಂಚ್ ತೊಗೊಂಡಿದ್ದೇನೆ. ಆನಂತರ ಎಕ್ಸ್ಟ್ರಾ ಮಾರ್ಜಿನ್ 1.5 ಇಂಚ್ ಮಾರ್ಕ್ ಮಾಡಬೇಕು. ನೋಡಿ, ಈ ರೀತಿ 1.5 ಇಂಚ್ ಮಾರ್ಕ್ ಮಾಡಿ ಇವಾಗ ಇವೆರಡು ಲೈನನ್ನು ಡ್ರಾ ಮಾಡಬೇಕು. ಹೇಗೆ ಮಾರ್ಕ್ ಮಾಡಬೇಕಂತಂದರೆ ಡೌನಿಂಗು ಮತ್ತು ತೋಳಿನ ಫಿಟ್ಟಿಂಗು ಆ ಸ್ಟೇಟ್ ಒಂದು ಲೈನ್ ಹಾಕಿ, ಆನಂತರ ಮಾರ್ಜಿನ್ ಎಕ್ಸ್ಟ್ರಾ ಮಾರ್ಜಿನ್ ಇದು ಮ್ಯಾಗಿನ 1.5 ಇಂಚ್ ಮಾರ್ಜಿನು ಮತ್ತು ಕೆಳಗಿನ 1.5 ಇಂಚ್ ಮಾರ್ಜಿನ್ ಇದನ್ನು ಒಂದು ಲೈನ್ ಹಾಕಿ. ಇವಾಗ ಇದು ಕಂಪ್ಲೀಟ್ ಆಯಿತು. ಮತ್ತು ನಾವು ಸೆಂಟರ್ನಲ್ಲಿ ಸ್ಟ್ರೇಟಾಗಿ ಒಂದು ಲೈನ್ ಹಾಕಬೇಕು. ನಾವು ಸ್ಲೀವ್ ಉದ್ದ ಎಷ್ಟು ಮಾರ್ಕ್ ಮಾಡಿದ್ವಲ್ಲ ಅಲ್ಲಿಂದ ಹಿಡಿದು ಈ ಡೌನಿಂಗ್ವರೆಗೂ ನಾವು ಒಂದು ಸ್ಟ್ರೇಟಾಗಿ ಒಂದು ಲೈನ್ ಡ್ರಾ ಮಾಡಬೇಕು. ಇವಾಗ ಈ ಲೈನ್ ನಾವು ಅಳತೆ ಮಾಡಿ ನೋಡಬೇಕು ಎಷ್ಟು ಇಂಚಿದೆ ಅಂತ. ಇದು 6.75 ಇಂಚಿದೆ. ಈ ಟೇಪ್ ನಾವೀಗ ಸೆಂಟರ್ನಲ್ಲಿ ಫೋಲ್ಡ್ ಮಾಡಿ ಸೆಂಟರ್ ಪಾಯಿಂಟ್ ತೆಗಿಬೇಕು. ಇಲ್ಲಿ 2 ಸೆಂಟರ್ ಪಾಯಿಂಟ್ ಬರುತ್ತೆ. ಇವಾಗ ಒಂದನೇ ಸೆಂಟರ್ ಪಾಯಿಂಟ್ ಮಾರ್ಕ್ ಮಾಡಿ ಎಷ್ಟು ಬಂತು ಅಂತ ಅಲ್ಲಿಗೆ ಒಂದು ಮಾರ್ಕ್ ಮಾಡಬೇಕು. ಇದರಲ್ಲಿ ಇವಾಗ ಮತ್ತೊಂದು ಸೆಂಟರ್ ಪಾಯಿಂಟ್ ತೆಗಿಬೇಕು. ಇವಾಗ ಈ ಟೇಪನ್ನು ಅಳತೆ ಮಾಡಿ ಈ ರೀತಿ ಇಟ್ಟು ನೋಡಿ ಮತ್ತು ಇದನ್ನು ನಡಕ್ಕೆ ನಾವು ಮಡಚಬೇಕು. ಮಡಚಿ ಅದು ಎಷ್ಟು ಬಂದಿದೆ ಅಷ್ಟು ನಾವು ಪಾಯಿಂಟನ್ನು ಮಾರ್ಕ್ ಮಾಡಬೇಕು. ಇವಾಗ ನಾವು ಇಲ್ಲಿ 2 ಸೆಂಟರ್ ಪಾಯಿಂಟ್ ತೆಗೆದಾಯಿತು. ಸ್ಲೀವ್ನಲ್ಲಿ ಇವೆರಡು ಸೆಂಟರ್ ಪಾಯಿಂಟ್ ಮೇನ್ ಇಂಪಾರ್ಟೆಂಟ್ ಇದೆ. ಹಾಗಾಗಿ ಮೇಲ್ಗಡೆ ಮತ್ತು ನಾವು 1 ಇಂಚ್ ಮಾರ್ಕ್ ಮಾಡಬೇಕು.
ಯಾಕೆ 1 ಇಂಚ್ ಮಾರ್ಕ್ ಮಾಡಬೇಕಂದ್ರೆ ಸ್ಲೀವ್ ಶೇಪ್ ನೀಟಾಗಿ ಬರಬೇಕು, ಹಾಗಾಗಿ 1 ಇಂಚ್ ಮಾರ್ಕ್ ಮಾಡಿ. ಆನಂತರ ಫಸ್ಟ್ ಸೆಂಟ್ರ್ ಪಾಯಿಂಟ್ನಲ್ಲಿ ನಾವು ಅರ್ಧ ಇಂಚ್ ಹೊರಗಡೆ ಮಾರ್ಕ್ ಮಾಡಬೇಕು ಮತ್ತು ಎರಡನೇ ಸೆಂಟ್ರ್ ಪಾಯಿಂಟ್ನಲ್ಲಿ ನಾವು ಕಾಲು ಇಂಚ್ ಒಳಗಡೆ ಮಾರ್ಕ್ ಮಾಡಬೇಕು. ನೋಡಿ, ಕಾಲು ಇಂಚ್ ಮಾರ್ಕ್ ಮಾಡಿ. ಮತ್ತು ಈ 3 ಪಾಯಿಂಟ್ಸ್ ನೀವು ನೆನಪಿಟ್ಕೊಳ್ಳಿ. ಎಲ್ಲ ಸೈಜ್ವರೆಗೂ ಸ್ಲೀವ್ ಕಟಿಂಗ್ ಮಾಡೋದಕ್ಕೆ ಇದೇ ರೀತಿ ಮೆಜರ್ಮೆಂಟ್ ಮಾಡಬೇಕು. ಈ ನಡುಕಿನ ಸೆಂಟ್ರ್ ಏನಿದೆಯಲ್ಲ ಇದು ಒಟ್ಟು ಚೇಂಜ್ ಆಗೋದಿಲ್ಲ, ಇದೆಲ್ಲರಿಗೂ ಸೇಮ್ ಬರುತ್ತೆ. ಬಿಗಿನರ್ಸ್ ಇದೇ ರೀತಿ ನೀವು ಪ್ರಾಕ್ಟೀಸ್ ಮಾಡಿ. ಒಂದು ಬಿಟ್ಟು 10 ಸಲ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಈ ಶೇಪ್ ನೀಟಾಗಿ ಬರುತ್ತೆ, ಆರಾಮಾಗಿ ಸ್ಲೀವ್ ಕಟ್ ಮಾಡ್ಬೋದು. ಈ ಅರ್ಧ ಇಂಚದಿಂದ ಈ ಡೌನಿಂಗ್ವರೆಗೂ ಒಂದು ಸ್ಕೇಲ್ ತೊಗೊಂಡು ಸ್ಟ್ರೇಟಾಗಿ ಲೈನ್ ಡ್ರಾ ಮಾಡಿ. ಈ ಲೈನ್ ಡ್ರಾ ಮಾಡುವಾಗ ಹೆಚ್ಚು ಕಡಿಮೆ ಆಗಬಾರ್ದು, ಸ್ಟ್ರೇಟಾಗಿ ಒಂದು ಲೈನ್ ಬರಬೇಕು. ನೋಡಿ, ಇವಾಗ ಇದು ರೆಡಿ ಆಯಿತು. ಮತ್ತು ನಾವು ಕೈಯಿಂದ ಶೇಪ್ ತೆಗಿಬೇಕು. ನಾವು ಮೇಲ್ಗಡೆ 1 ಇಂಚ್ ಮಾರ್ಕ್ ಮಾಡಿದ್ವಲ್ಲ, ಅಲ್ಲಿಂದ ಹಿಡಿದು ಈ ಅರ್ಧ ಇಂಚ್ವರೆಗೆ ಕೂಡಿಸ್ಬೇಕು. ನೋಡಿ, ಈ ರೀತಿ ನಿಧಾನವಾಗಿ ಶೇಪ್ ತೆಗೀರಿ. ನೋಡಿ, ಈ ರೀತಿ ಶೇಪ್ ತೆಗಿಬೇಕು. ಇದು ಬ್ಯಾಕ್ ಸೈಡ್ ಆಯಿತು. ಇವಾಗ ಫ್ರಂಟ್ ಸೈಡ್ ನಾವು ಶೇಪ್ ತೆಗಿಯೋಣ ಬನ್ನಿ. ನಾವು 1 ಇಂಚ್ ಮಾರ್ಕ್ ಮಾಡಿದ್ವಲ್ಲ, ಅಲ್ಲಿಂದ ಹಿಡಿದು ಈ ಎರಡು ಸೆಂಟ್ರ್ ಪಾಯಿಂಟ್ ನಾವು ಕೂಡಿಸ್ಬೇಕು. ಮೊದಲೇ ಸೆಂಟ್ರ್ ಪಾಯಿಂಟ್ಗೆ ಈ ರೀತಿ ಲೈನ್ ಹೊಡಿಬೇಕು. ಆನಂತರ ಕಾಲು ಇಂಚ್ಗೆ ಒಂದು ಲೈನ್ ಡ್ರಾ ಮಾಡಿ ಆನಂತರ ಡೌನಿಂಗ್ಗೆ ಕೂಡಿಸ್ಬೇಕು. ನೋಡಿ, ಈ ರೀತಿ ಶೇಪ್ ಬರಬೇಕು. ಫ್ರೆಂಡ್ಸ್, ನೀವು ಈ ಸ್ಲೀವ್ ಶೇಪನ್ನು ಕೈಯಿಂದನೇ ಪ್ರಾಕ್ಟೀಸ್ ಮಾಡಬೇಕು. ಬಿಗ್ನರ್ಸ್ಗೆ ಟಫ್ ಆಗುತ್ತೆ, ಆದರೂ ಪರವಾಗಿಲ್ಲ, ನಿಧಾನವಾಗಿ ನೀವು ಪ್ರಾಕ್ಟೀಸ್ ಮಾಡಿ. ಹಾಗೆ ಎಷ್ಟೆಷ್ಟು ಇಂಚ್ ನೀವು ಮಾರ್ಜಿನ್ ತೊಗೊಂಡಿದ್ದೀರಿ ಅಂತ ಎಲ್ಲನೂ ಬರೀಬೇಕು. ಮೇಲ್ಗಡೆ 1 ಇಂಚು, ಫಸ್ಟ್ ಸೆಂಟ್ರ್ ಪಾಯಿಂಟ್ ಹಾಫ್ ಇಂಚು, ಮತ್ತು ಇದು ಸೆಕೆಂಡ್ ಸೆಂಟ್ರ್ ಪಾಯಿಂಟ್ ಕಾಲು ಇಂಚು, ಮತ್ತು ಸ್ಲೀವ್ ಫಿಟ್ಟಿಂಗ್ 4 ಇಂಚು, ಮಾರ್ಜಿನ್ 1.5 ಇಂಚು, ಹಾಗೆ ಡೌನಿಂಗ್ 2.5 ಇಂಚು ಮತ್ತು ಬಗಲಿನ ಸುತ್ತಳತೆ 6.25 ಇಂಚು. ಈ ರೀತಿ ನೀವು ಬುಕ್ನಲ್ಲಿ ಡಯಾಗ್ರಾಮ್ ತೆಗಿಬೇಕು. ಇದು ನೀವು ನೆನಪಿನಲ್ಲಿಟ್ಕೊಳ್ಳಿ. ಬಿಗ್ನರ್ಸ್ಗೆ ಮತ್ತೊಮ್ಮೆ ನಿಮಗೆ ನಾನು ಹೇಳ್ತಾ ಇದ್ದೀನಿ, ಈ ಸ್ಲೀವ್ ಕಟಿಂಗ್ ಮಾಡೋದು ಅಷ್ಟು ಈಸಿ ಅಲ್ಲ. ನೀವು ಒಂದು ಸಲ ಬಿಟ್ಟು 10 ಸಲ ಪ್ರಾಕ್ಟೀಸ್ ಮಾಡಬೇಕು, ಅಂದ್ರೇ ಸ್ಲೀವ್ ಕಟಿಂಗ್ ಮಾಡೋದಕ್ಕೆ ಬರುತ್ತೆ. ಇದೇ ರೀತಿ ನೀವು ಮನೆಯಲ್ಲಿ ಪೇಪರ್ನಲ್ಲಿ ಕಟಿಂಗ್ ಮಾಡಿ ಪ್ರಾಕ್ಟೀಸ್ ಮಾಡಿ. ಇವಾಗ ಸ್ಲೀವ್ ರೆಡಿ ಆಯಿತು. ಇದನ್ನು ನಾವು ಕಟ್ ಮಾಡೋಣ ಬನ್ನಿ. ಬ್ಯಾಕ್ ಸೈಡು ಮತ್ತು ಫ್ರಂಟ್ ಸೈಡು ಕಟ್ ಮಾಡಬೇಕು. ನಿಮಗೆ ಕಟ್ ಮಾಡಿ ತೋರಿಸ್ತೇನೆ ನೋಡಿ. ಮೊದಲೇದಾಗಿ ಸ್ಲೀವ್ ಹೇಗಿದೆಯಲ್ಲ ಅದೇ ರೀತಿ ನಾವು ಬ್ಯಾಕ್ ಸೈಡ್ ಕಟ್ ಮಾಡಬೇಕು. ನೋಡಿ, ಬ್ಯಾಕ್ ಸೈಡ್ ಕಟ್ ಮಾಡಿದ ನಂತರ ಸ್ಲೀವ್ ಓಪನ್ ಮಾಡಿ ಫ್ರಂಟ್ ಸೈಡ್ ಅಷ್ಟೇ ನಾವು ಕಟ್ ಮಾಡ್ಕೋಬೇಕು. ಒಂದು ಸೈಡ್ ನೋಡಿ ಫ್ರಂಟ್ ಕಟ್ ಮಾಡ್ಕೊಳ್ಬೇಕು. ಇದೇ ರೀತಿ ನೀವು ಪ್ರಾಕ್ಟೀಸ್ ಮಾಡಿ. ಇವಾಗ ಬ್ಯಾಕು ಫ್ರಂಟ್ ಕಟ್ ಮಾಡಿದ ನಂತರ ಮತ್ತೊಂದು ಸಲ ನಾವು ಅಳತೆ ಮಾಡಿ ನೋಡಬೇಕು. ನಾವು ಸ್ಲೀವ್ ಕಟ್ ಮಾಡಿದಾದಮೇಲೆ ನಾವು ಅಳತೆ ಮಾಡಿ ನೋಡಬೇಕು. ಫ್ರಂಟ್ ಸೈಡು ಮತ್ತು ಬ್ಯಾಕ್ ಸೈಡು ನಡುವೆ ಡಿಸ್ಟೆನ್ಸ್ ಅರ್ಧ ಇಂಚ್ ಬರಬೇಕು. ಈ ರೀತಿ ಅಳತೆ ಮಾಡಿ ನೋಡಿ. ಇಲ್ಲಿ ಅರ್ಧ ಇಂಚ್ ಬಂದರೆ ನಿಮ್ಮ ಸ್ಲೀವ್ ಕಟಿಂಗ್ ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ. ಅಥವಾ ಮುಕ್ಕಾಲು ಇಂಚು 1 ಇಂಚ್ ಬಂದರೆ ನಿಮ್ಮ ಸ್ಲೀವ್ ಕೆಟ್ಟಿದೆ ಅಂತ ಅರ್ಥ. ಇದರಲ್ಲಿ ನೀವು ತಿಳ್ಕೊಳ್ಬೇಕು. ಹಾಗೆ ಪ್ರಾಕ್ಟೀಸ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಆದಷ್ಟು ಈ ವಿಡಿಯೋನ ಜಾಸ್ತಿ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಲ್ಲಿವರೆಗೂ ನಿಮಗೆಲ್ಲರಿಗೂ ನಮಸ್ಕಾರ.